ಸಾಮೂಹಿಕ ಸಂಘಟನೆಗಳ ಹೋರಾಟಕ್ಕೆ.
ಎರಡು ಕೋಮುಗಳ ನಡುವೆ ಘರ್ಷಣೆಗೆ ಹಚ್ಚಂತ ಪ್ರಯತ್ನ ಸರ್ಕಾರ ಮತ್ತು ಉಸ್ತುವಾರಿ ಸಚಿವರು, ನಮ್ಮ ಶಾಸಕರು ನಡೆಸ್ತಾರೆ.
ಚೆಲ್ಲಿಯಾದರು.
ನ್ಯಾಯ ಪಡೆಯುತ್ತೇವೆ.
ಚೆಲ್ಲಿಯಾದರು.
ವಾಲ್ಮೀಕಿ ಸಮಾಜದ ಕೆಲವು ಮುಖಂಡರು ಸೇರಿ ವಾಲ್ಮೀಕಿಯ ಧ್ವಜಗಳನ್ನು ನೆಟ್ಟರು. ಇಲ್ಲಿವರೆಗೆ ಇಲ್ಲಾರ್ದಂಥದ್ದು ವಾಲ್ಮೀಕಿ ಸಮಾಜದ ಧ್ವಜಗಳನ್ನು ನೆಡಲಿಕ್ಕೆ ಕಾರಣ ಏನು?
ಇಲ್ಲಿ ಸುರಪುರದಲ್ಲಿ ಒಂದು ಕೋಮು ಗಲಭೆಗೆ ಸೃಷ್ಟಿಕರ್ತರಾಗಿದ್ದಾರೆ ವೇಣುಗೋಪಾಲ್ ಜೇವರ್ಗಿ ಅವರು. ನಿಜವಾಗಿ ನಾವು ಯಾವ ಸಮಾಜದ ವಿರುದ್ಧ ಹೋರಾಟ ಅಲ್ಲ, ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತೀವಿ. ಯಾಕಂದರೆ ಬಾಜು ಬಸ್ ಸ್ಟ್ಯಾಂಡ್ ಬಾಜು ಅಂಬೇಡ್ಕರ್ ವೃತ್ತ ಇರುವುದರಿಂದ ಈಗ ಯಾವುದೇ ಫಂಕ್ಷನ್ ಮಾಡೋಕ್ಕೆ ಇಲ್ಲಿ ಅನುಕೂಲ ಆಗಂಗಿಲ್ಲ. ಕಾರಣ ಸುಮಾರು ವರ್ಷಗಳಿಂದ, 43 ವರ್ಷಗಳಿಂದ ಆ ಜಾಗವನ್ನು ಕಬ್ಜದಲ್ಲಿದ್ದೀವಿ. ಆ ಕಬ್ಜದಲ್ಲಿದ್ದ ಜಾಗವನ್ನು ಉಪಯೋಗಿಸ್ಕೊಂತ ಬಂದಿದ್ದೀವಿ. ಅದರ ಪ್ರಕಾರ ನಾವು ಇವತ್ತಿನ ದಿವಸ ಅಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆದರೆ ಕೆಲವು ಜಾತಿವಾದಿಗಳು ಕೋಮು ಗಲಭೆ ಸೃಷ್ಟಿ ಮಾಡೋ ಉದ್ದೇಶದಿಂದ ಇವತ್ತು ಧ್ವಜವನ್ನು ಕೀಳದಲ್ಲದೆ ಜಾತಿ ಜಾತಿಗಳಿಗೆ ಜಗಳಕ್ಕೆ ಕಾರಣಕರ್ತರಾಗಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ನಾವು ಯಾವ ಜಾತಿ ವಿರೋಧಿಗಳಲ್ಲ. ನಾವು ಅಂಬೇಡ್ಕರ್ ಈ ವಿದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜಾಗ ಕೊಡ್ತಾರ, ಮತ್ತು ಲೈಬ್ರರಿ ಮಾಡೋಕ್ಕೆ ಅವಕಾಶ ಮಾಡಿ ಕೊಡ್ತಾರ. ದುರಂತ ಅಂದ್ರೆ ಭಾರತ ದೇಶದಲ್ಲಿ ಹುಟ್ಟಿ ಭಾರತ ಸಂವಿಧಾನ ಬರೆದು ಎಲ್ಲ ಜಾತಿ ಜನಾಂಗಕ್ಕೆ ನಾನು ಕಾನೂನುಬದ್ಧವಾಗಿ ನ್ಯಾಯ ಒದಗಿಸಿಕೊಟ್ಟಂಥ ಮಹಾತ್ಮನಿಗೆ ಈ ರೀತಿ ಕಿರುಕುಳ ಇದ್ದಾಗಲೂ ಮಾಡ್ಯಾರ, ಸತ್ತಾಗಲೂ ಮಾಡ್ಕೊಂತ ಬಂದಾರ. ಇದನ್ನು ಖಂಡಿಸ್ತೀವಿ. ದಯವಿಟ್ಟು ಏನಪ್ಪ ಅಂತಂದ್ರೆ ಈ ಜಿಲ್ಲಾ ಆಡಳಿತ ಆಗಲಿ, ಅದಲ್ಲದೆ ಮೇಲಾಗಿ ತಾಲೂಕು ಆಡಳಿತ ಈ ಕೋಮು ಗಲಭೆಗೆ ಮೂಲ ಕಾರಣ ಅಂತ ಹೇಳೋಕೆ ಬಯಸ್ತೀನಿ. ಯಾಕಂತಂದ್ರೆ ಇದು ಸಣ್ಣದ್ರಲ್ಲಿದ್ದಲ್ಲೇ ಸರಿಪಡಿಸ್ಬೇಕಾಗಿತ್ತು. ಮಾನ್ಯ ಶಾಸಕರು ತಾಲೂಕು ಆಡಳಿತ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಇದು ಕೋಮು ಗಲಭೆಗೆ ಕಾರಣಕರ್ತರಾಗಿರೋ ತಾಲೂಕು ಮತ್ತು ಜಿಲ್ಲಾಡಳಿತ ಅಂತ ಹೇಳ್ತೀವಿ. ಇದು ಏನೇ ಆದರೂ ಪರವಾಗಿಲ್ಲ, ನಾವು ಉಗ್ರವಾದ ಹೋರಾಟ ಮುಖಾಂತರ ನಮ್ಮ ರಕ್ತ ಹರಿದ್ರೂ ಪರವಾಗಿಲ್ಲ, ನಾವು ನಿವೇಶನ ಪಡೆದೇ ಪಡ್ತೀವಿ. ಇಲ್ಲಿ ಲೈಬ್ರರಿ ಗ್ರಂಥಾಲಯ ಮಾಡೇ ಮಾಡ್ತೀವಿ ಅಂತ ಹೇಳುವ ಮೂಲಕ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ಬುದ್ಧನ ವಿಚಾರಗಳಾಗಲಿ, ಯಾವುದೇ ವಿಚಾರಗಳನ್ನು ಇಲ್ಲೇ ಈ ಜಾಗದಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ. ಸುಮಾರು 43 ವರ್ಷದ ಈ ಜಾಗದಲ್ಲಿ ಇದ್ದಿದ್ದು ನೀಲಿ ಧ್ವಜವನ್ನು ಸುಮಾರು ವರ್ಷಗಳಿಂದ ಆ ಜಾಗದಲ್ಲಿ ಹಾಕಿದ್ದೀವಿ. ಆ ಹಾಕಿದಂಥ ಜಾಗದಲ್ಲಿ ಏಕಾಏಕಿಯಾಗಿ ಕಾಲೇಜಿನ ನಿವೃತ್ತ ಉಪನ್ಯಾಸಕರಾದ ವೇಣುಗೋಪಾಲ್ ಜೇವರ್ಗಿ ಅವರು ಈ ಯಾವುದೇ ನಮ್ಮ ಸಮಾಜದ ಮುಖಂಡರಿಗಾಗಲಿ ಹಾಗೂ ಇಲಾಖೆಗಳಿಗಾಗಲಿ ಯಾವುದೇ ಮಾಹಿತಿ ಕೊಡದೇ ಏಕಾಏಕಿ ಧ್ವಜವನ್ನು ತೆರವುಗೊಳಿಸಿದ್ರು. ಆ ಧ್ವಜ ಯಾರು ಇಳಿಸ್ಯಾರ ಅಂಥವ್ರ ವಿರುದ್ಧ ನಾವು ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡಿದ್ವಿ. ಅವ್ರ ವಿರುದ್ಧ ಕಂಪ್ಲೇಂಟು ಮಾಡಿವಿ, FIR ಮಾಡಿಸಿದ್ವಿ ಅವತ್ತಿನ ದಿನನೇ. FIR ಆದ ನಂತರ ಏನಾಯ್ತು ಅಂದರೆ ಮರುದಿನನೇ 2 ದಿನ ಬಿಟ್ಟು ನಮ್ಮ ಸಮಾಜದ ಎಲ್ಲ ಮುಖಂಡರ ಮೇಲೆ, ನಮ್ಮ ದಲಿತ ಸಮಾಜ ಸುಮಾರು ಒಂದು 7-8 ವ್ಯಕ್ತಿಗಳ ಮೇಲೆ ಮತ್ತೆ ಕೌಂಟರ್ ಕೇಸ ಮಾಡಿಸಿದ್ರು ಅವರು. ಅದಾದ ನಂತರ ನಾವು ಮತ್ತೆ ತಹಸೀಲ್ ಆಫೀಸ್ಗೆ ತಹಸೀಲ್ದಾರರವರಿಗೆ ಮನವಿ ಕೊಟ್ಟು ಆ ಜಾಗ ನಮ್ಮದೈತಿ, ನಮಗೆ ಬೇಕು, ಸುಮಾರು ದಿನಗಳಿಂದ ಆ ಜಾಗದಲ್ಲಿದ್ದೀವಿ, ನಾವು ಬೇಡ್ತಾ ಇರೋದು ಉದ್ಯಾನವನ ಮತ್ತು ಗ್ರಂಥಾಲಯಕ್ಕಾಗಿ ಬಾಬಾ ಸಾಹೇಬರ ವಿಚಾರಧಾರೆಗಳನ್ನು ಗ್ರಂಥಾಲಯದಲ್ಲಿ ನಾವು ಗ್ರಂಥಾಲಯ ಇಟ್ಕೊಂಡು ಸಮಾಜದ ಎಲ್ಲ ಸಮಾಜದ ವಿದ್ಯಾರ್ಥಿಗಳಿಗೆ ಗ್ರಂಥಾಲಯ ಮಾಡ್ತೀವಿ ಅಂತ ಹೇಳಿದಾಗ ಅವರು ತಹಸೀಲ್ದಾರರು ಅವತ್ತು ಮನವಿ ತಗೊಂಡ್ರು. ಅವತ್ತಿನ ದಿನ ಸಾಯಂಕಾಲನೇ ವೇಣುಗೋಪಾಲ್ ಜೇವರ್ಗಿ ಮತ್ತು ವಾಲ್ಮೀಕಿ ಸಮಾಜದ ಕೆಲವು ಮುಖಂಡರು ಸೇರಿ ಆ ವಾಲ್ಮೀಕಿಯ ಧ್ವಜಗಳನ್ನು ನೆಟ್ಟರು. ಇಲ್ಲಿವರೆಗೆ ಇಲ್ಲಾರ್ದಂಥದ್ದು ವಾಲ್ಮೀಕಿ ಸಮಾಜದ ಧ್ವಜಗಳನ್ನು ನೆಡಲಿಕ್ಕೆ ಕಾರಣ ಏನು? ಅದಕ್ಕೆ ಹುನ್ನಾರ. ಈ ಜಾಗ ಏನು ಸರ್ಕಾರದ ಐತೆ, ಸರ್ವೆ ನಂಬರ್ 7/1 ಖಾರೀಜ್ ಖಾತಾ ಸುಮಾರು 6 ಎಕರೆ ಚಿಲ್ಲರೆ ಗುಂಟೆ, ಅದರಲ್ಲಿ SP college ಅವರಿಗೆ 3 ಎಕರೆ ಚಿಲ್ಲರೆ ಗುಂಟೆ ಅಲಾಟ್ ಆಗಿದೆ. ಉಳಿದಂಥ ಜಾಗ ಏನದಂದ್ರೆ ಸರ್ಕಾರಿ ಖಾರೀಜ್ ಖಾತಾ, ಅದು 2 ಎಕರೆ 26 ಗುಂಟೆ. ನಾವು ಕೇಳ್ತಾ ಇರ್ತಕ್ಕಂಥದ್ದೇನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಇಟ್ಕೊಂಡು ಸುಮಾರು ಈ ಕಡೆ ಜೆಂಡದ ಕೆರೆ ರೋಡ್ ಹಿಡ್ಕೊಂಡು 2 ಎಕರೆ 26 ಗುಂಟೆ ಜಾಗ ಉಳಿತದೆ. ಆ ಜಾಗವನ್ನು ನಾವು ಸುಮಾರು ವರ್ಷಗಳ 43 ವರ್ಷಗಳಿಂದ ಆ ಜಾಗದಲ್ಲಿ ಇದೀವಿ. ಆಮೇಲೆ ನಾವು ಆ ಜಾಗದಲ್ಲಿ ಸಾಮಾಜಿಕದ ಕಾರ್ಯಕ್ರಮಗಳನ್ನ ಅಲ್ಲೇ ಮಾಡ್ತಾ ಬಂದಿದ್ವಿ. ಧರಣಿ ಮುಖಾಂತರ ನಾವು ಏನಿದೆ ಈ ಭೂಮಿಯನ್ನು ಪಡೆದುಕೊಳ್ಳುವಲ್ಲಿ ಸಫಲರಾಗಲಿಕ್ಕೆ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟ ಏನದಂದ್ರೆ ನಿರಂತರವಾಗಿರ್ತದೆ. ಯಾಕಂದ್ರೆ ಅದು ಭೂಮಿ ನಮ್ಗೆ ಬಾಬಾ ಸಾಹೇಬ್ರ, ನಾವು ಎದಕ್ಕೂ ಕೇಳಕತ್ತಿಲ್ಲ, ಬಾಬಾ ಸಾಹೇಬರ ಆ ಉದ್ಯಾನವನ ಮತ್ತು ಏನು ಗ್ರಂಥಾಲಯ ಸಲುವಾಗಿ ಕೇಳಕತ್ತೀವಿ. ಹಾಗಾಗಿ ಆ ಭೂಮಿ ನಾವು ಪಡೆಯೋರಿಗೆ ಈ ಹೋರಾಟ ಮಾಡ್ತೀವಿ. ಸೋದರ ಸಂಬಂಧಿ ಸಮಾಜದವರನ್ನು ಎತ್ತು ಕಟ್ಟಿ ಉದ್ದೇಶಪೂರ್ವಕವಾಗಿ ಆ ಧ್ವಜಗಳನ್ನು ನಡೆಸಿದ್ದಾರೆ, ಅವು ತೆರವುಗೊಳಿಸ್ಬೇಕು. ಜೊತೆಗೆ ಏನದಲ್ಲ, ನಮ್ಗೆ 2 ಎಕರೆ 26 ಗುಂಟೆ ಜಾಗ ಮಂಜೂರು ಮಾಡ್ಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಶಾಸಕರು ಆಲ್ರೆಡಿ ನಾವು ಭೇಟಿ ಆಗಿದ್ದೇವೆ. ಭೇಟಿ ಆದ ನಂತರ ಶಾಸಕರು ತಿಳಿಸಿದ್ರು, ಇಲ್ಲ ಸರ್ವೆ ಆಗಲಿ, ಸರ್ವೆ ಆದ ನಂತರ ನಾನೆಲ್ಲ ಕರೆದು ಮಾತಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಸರ್ವೆ ಆದದ್ದು ಶಾಸಕರ ಗಮನಕ್ಕೆ ಬಂದದೋ ಗೊತ್ತಿಲ್ಲ. ಎಲ್ಲಿವರೆಗಾದರೂ ಶಾಸಕರು ನಮ್ಗೆ ಯಾವುದೇ ರೀತಿಯ ಸ್ಪಂದನೆ ಕೊಟ್ಟಿಲ್ಲ. ಇಲ್ಲಿ ನಮ್ಮ ಯಾವ ನಾಯಕರಿಗೂ ಭೇಟಿ ಆಗಿಲ್ಲ, ಯಾರಿಗೂ ಯಾವ ವಿಷಯನೂ ತಿಳಿಸಿಲ್ಲ. ವಾಲ್ಮೀಕಿ ಸಮಾಜದವರು ಉದ್ದೇಶಪೂರ್ವಕವಾಗಿ ಯಾವ ನೀಲಿ ಧ್ವಜವನ್ನು ತೆರವುಗೊಳಿಸಿದ್ದ ಮಾನ್ಯ ನಿವೃತ್ತ ಲೆಕ್ಚರರ್ ಆದಂಥ ವೇಣುಗೋಪಾಲ್ ಜೇವರ್ಗಿ ಅವರು ಅವರ ಸುಪುತ್ರನೇ ನೇತೃತ್ವದಲ್ಲಿ ಬಂದು ವಾಲ್ಮೀಕಿ ಸಮಾಜದ ಶ್ರೀಮದ್ ವಾಲ್ಮೀಕಿ ನಾಯಕರ ಧ್ವಜವನ್ನು ನೆಡಲಾಯಿತು. ಆದರೆ ನಮಗೆ ಸರ್ಕಾರದಲ್ಲ HK ಸೊಸೈಟಿದೆಲ್ಲ ಜಾಗಕ್ಕೆ ತಾವು ಬಂದು ಹಾಕ್ಬೇಕಾದ್ರೆ ಉದ್ದೇಶ ಏನಿದು? ಎರಡು ಕೋಮಿನ ನಡಬರ್ಕ ಜಗಳ ಸೃಷ್ಟಿ ಮಾಡುವಂಥ ಕೆಲಸ ಅವತ್ತಿನ ದಿನ ಆಯಿತು. ಮುಂದಾಳತ್ವದಲ್ಲಿ ಅವತ್ತ ಪೊಲೀಸರ ನೇತೃತ್ವದಲ್ಲಿ ಅವ್ರು ಬಂದು ಧ್ವಜ ಹಾಕಲಾಗಿದೆ. ಧ್ವಜ ಹಾಕಿದಂಥ ಸಂದರ್ಭದಲ್ಲಿ ನಾವು ಕೂಡ ಅವ್ರ ಜೊತೆಗೆ ವಾದ ವಿವಾದ ಕೇಳಿದ್ರೆ ಅದೊಂದು ದೊಡ್ಡ ಇಶ್ಯೂವೇ ಆಗ್ತಿತ್ತು ಸುರಪುರ ತಾಲೂಕಿನಲ್ಲಿ ಎರಡು ಕೋಮಿನ ಮಧ್ಯೆ. ಎರಡು ಕೋಮುಗಳು ಪ್ರಬಲವಾದ ಸಮಾಜಗಳೇ, ಒಂದು ವಾಲ್ಮೀಕಿ, ಒಂದು ದಲಿತ.
ಈ ಒಂದು ಕಾರಣದಿಂದ ಅವತ್ತಿನ ದಿನ ನಾವು ತುಂಬ ತಾಳ್ಮೆ ತಗೊಂಡು ಭಾಳ ಶಾಂತಿ ರೀತಿಯಿಂದ ನಾವು ಪ್ರತಿಭಟಿಸಿದ್ದೆವು. ಅದಕ್ಕಾಗಿ ನಾವು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರದ ಮಟ್ಟದಲ್ಲಿ ಕೂಡ ನಾವು ಮನವಿ ಪತ್ರ ಸಲ್ಲಿಸಿದ್ದೇವೆ. ನಾವು ಸಲ್ಲಿಸಿದಂಥ ಮನವಿಗೆ ಯಾವುದೇ ಸ್ಪಂದನೆ ನೀಡದೆ ಸರ್ವೆ ಮಾಡಿಸ್ತಕ್ಕಂಥ ಕೆಲಸ ಮಾಡಿಸ್ತೀವಿ ಅಂತ ಹೇಳಿದ್ರು. ಸರ್ವೆ ಮಾಡಿಸ್ಬೇಕಾದ್ರೆ ಮಾಡಿಸಿದ್ರು ಅಂತ ಹೇಳಿದ್ದಾರೆ ಹೊರತಾಗಿ ನಮ್ಮನ್ನು ಯಾರನ್ನು ನಾವೇ ಮನವಿ ಪತ್ರ ಸಲ್ಲಿಸಿರುವಂಥ ನಮ್ಮವರಿಗೆ ಯಾರಿಗೆ ಸರ್ವೆ ಮಾಡುವ ಸಮಯದಲ್ಲಿ ಕರೆಯದೇ ನಮಗೆ ಇನ್ನೊಂದು ಸರ್ತಿ ಸಂಧಾನ ಸಭೆ ಕರೆದ್ರು. ಸಂಧಾನ ಸಭೆ ಕರೆದಲ್ಲಿ ಇಲ್ಲ, ನಾವು ಸರ್ವೆ ಮಾಡಿಸಿದ್ದೇವೆ, ಅದೆಲ್ಲ ಜಾಗ ಎಲ್ಲ ಬರೋದು HK ಸೊಸೈಟಿಗೆ ಬರುತ್ತೆ, ಅದಕ್ಕೆ ಏನಿಲ್ಲ, ನೀವು ತೆರವುಗೊಳಿಸ್ಬೇಕು ನಿಮ್ಮ ನೀಲಿ ಧ್ವಜಗಳನ್ನು ಅಂತ ಹೇಳಿದರು. ನಾವು ಅದಕ್ಕೆ ಒಪ್ಪಲಿಲ್ಲ. ನಮಗೆ ರೈಟಿಂಗ್ದಲ್ಲಿ ಕೊಡ್ರಿ, ರೈಟಿಂಗ್ದಲ್ಲಿ ಕೊಡ್ರಿ, ಅದಕ್ಕೆ ನಾವು ಒಪ್ತೀವಿ. ರೈಟಿಂಗ್ದಾಗ ಇಲ್ದ ನಾವು ಇಲ್ಲ, ಯಾರಿಲ್ಲದೇ ಬೌಂಡ್ರಿ ಫಿಕ್ಸ್ ಮಾಡ್ಲಾರ್ದೇನೆ ಜಾಗ ಅವ್ರಿಗೆ ಬರ್ತದಂತ ನೀವು ಮೌಖಿಕವಾಗಿ ಹೇಳಿದ್ರೆ ನಾವು ಒಪ್ಪಕ್ಕೆ ತಯಾರಿಲ್ಲ ಅಂತೇಳಿ ನಾವು ಅವತ್ತಿನ ದಿನ ಯಾವುದೇ ಅವರಿಗೆ ಮನವಿಗೆ ಸ್ಪಂದಿಸದೆ ನಾವು ಎದ್ದು ಬಂದ್ವಿ. ಎದ್ದು ಬಂದ ನಂತರ ನಾವು ಮತ್ತೊಂದು ದಿನ ಅವರಿಗೆ ಇಂಥ ದಿನದಿಂದ ನಾವು ನಿರಂತರ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುತ್ತಿದೆ ಅಂತ ಹೇಳಿ ಮತ್ತೊಂದು ಮನವಿ ಕೊಟ್ವಿ. ಅದಕ್ಕೂ ಯಾವುದೇ ಅವರು ಸ್ಪಂದನೆ ಮಾಡ್ತಾ ಇಲ್ಲ. ಆ ಕಾರಣದಿಂದ ಇವತ್ತಿನ ದಿವಸ ನಾವು ಈ ಸರ್ವೆ ನಂಬರ್ 7/1ರಲ್ಲಿ ಬರ್ತಕ್ಕಂಥ 2 ಎಕರೆ 26 ಗುಂಟೆ ಜಾಗವನ್ನು ಪಡೆಯಲಿಕ್ಕಾಗಿ ಇಂದಿನ ದಿನ ನಿರಂತರ ಧರಣಿ ಜಾಗ ಸಿಗುವವರೆಗೂ ಅಂತೇಳಿ ನಾವು ಇವತ್ತಿನ ದಿನ ಹಮ್ಮಿಕೊಂಡಿದ್ವಿ.